ಶಿವಾಜಿನಗರದಲ್ಲಿರುವ ಅಲ್ ಅಮೀನ್ ಕಚೇರಿಯಲ್ಲಿ ವಕೀಲರಾದ ಆಸೀಫ್ ಅಲಿ ಅವರು ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ ಬಗ್ಗೆ ಅವರ ಅನಿಸಿಕೆಗಳನ್ನು ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಅವರು ಮಾತನಾಡಿ, ಎಲ್ಲರಿಗೂ ಮನವಿ ಮಾಡುತ್ತೇನೆ, ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಅಲಿ ಬಾಬಾ ಅವರನ್ನು ಎಲ್ಲರೂ ಬೆಂಬಲಿಸಬೇಕು. ಇವರು ಇನ್ನೂ ಉತ್ತಮ ಕೆಲಸ ಮಾಡುತ್ತಾರೆ ಎಂಬುದು ನಾನು ನಂಬುತ್ತೇನೆ ಎಂದು ಭಾವಿಸಿದರು.
ಪ್ರೆಸ್ ಮೀಟ್ ಇರ್ತಕ್ಕಂಥ ಉದ್ದೇಶ ಬಹಳ ಪ್ರಮುಖವಾದ. ಯಾಕಂದ್ರೆ ತಮ್ಮೆಲ್ಲರಿಗೂ ಗೊತ್ತಿದೆ, ಕರ್ನಾಟಕ ರಾಜ್ಯದಲ್ಲಿ ವಕ್ಫ್ ಮಂಡಳಿ ಬಹಳ ಮುಖ್ಯವಾದಂಥ ಪಾತ್ರವನ್ನ ವಹಿಸ್ತಾ ಇದೆ. ಇಲ್ಲಿ ಅಲ್ಪಸಂಖ್ಯಾತರ ಆಸ್ತಿಗಾಗಲಿ ಅವರ ಮ್ಯಾನೇಜ್ಮೆಂಟ್ಗಾಗಲಿ ಕಾರ್ಯನಿರ್ವಹಿಸತಕ್ಕಂಥ ಒಂದು ಸಂಸ್ಥೆ ಇದು ಸೆಂಟ್ರಲ್ ಆಕ್ಟ್ ಕೆಳಗಡೆ ಬರ್ತಾ ಇದೆ. ಸೊ ಈ ಒಂದು ಸೆಂಟ್ರಲ್ ಆಕ್ಟ್ ಕಡೆ ಬರ್ತಾ ಇರ್ತಕ್ಕಂಥ ಸಂಸ್ಥೆ ತಮ್ಮೆಲ್ಲರಿಗೂ ಗೊತ್ತಿದೆ. ಈಗ Waqf Amendment Act 2025 ಅಂತ ಆಕ್ಟ್ ಅನ್ನು ತರಲಾಗಿದೆ. ಅದರಲ್ಲಿ ಬಹಳಷ್ಟು ಅಲ್ಪಸಂಖ್ಯಾತರು ಆಕ್ಟ್ ಅನ್ನು ವಿರೋಧಿಸಿದ್ದಾರೆ. ಅದು ಮ್ಯಾಟರ್ ಸುಪ್ರೀಂ ಕೋರ್ಟ್ನಲ್ಲಿದೆ. ಬಹಳ ಮುಖ್ಯವಾದಂಥ ಉದ್ದೇಶ ನಾನು ತಮ್ಮಲ್ಲಿ ಹೇಳಬಯಸೋದಂತಂದ್ರೆ, ನಾನು ಬಾರ್ ಕೌನ್ಸಿಲ್ ಎಲೆಕ್ಷನ್ನಲ್ಲಿ 50 ವರ್ಷಗಳಲ್ಲಿ ಉತ್ತರ ಕರ್ನಾಟಕದಿಂದ ಏಕೈಕ ಅಲ್ಪಸಂಖ್ಯಾತರ ಅಭ್ಯರ್ಥಿಯಾಗಿ ಚುನಾಯಿತನಾಗಿದ್ದೇನೆ. ಯಾಕಂದ್ರೆ 50 ವರ್ಷದಲ್ಲಿ ಯಾರೂ ಉತ್ತರ ಕರ್ನಾಟಕದಿಂದ ಅಲ್ಪಸಂಖ್ಯಾತರ ಬಾರ್ ಕೌನ್ಸಿಲ್ ಸದಸ್ಯರಾಗಿ ಚುನಾಯಿತರು ಆಗಿರಲಿಲ್ಲ. ಅವಧಿಯನ್ನ ನನ್ನನ್ನು ನೇಮಕಾತಿ ಆಟೋಮೆಟಿಕ್ಲಿ ಆಗುತ್ತೆ. ಆ ಆಧಾರದ ಮೇಲಿಂದ ನನಗೆ ಹೋದ ತಿಂಗಳಲ್ಲಿ ಒಂದು ಲೆಟರ್ ಬರುತ್ತೆ. ಆ ಲೆಟರ್ನಲ್ಲಿ ನನ್ನ ಅವಧಿ ಮುಗಿದಿದೆ, ನನಗೆ ಟರ್ಮಿನೇಟ್ ಮಾಡಲಾಗಿದೆ ಅಂತೇಳಿ 21/5/2025ಕ್ಕೆ ಟರ್ಮಿನೇಷನ್ ಆರ್ಡರ್ ಬರುತ್ತೆ. ಆ ಟರ್ಮಿನೇಷನ್ ಆರ್ಡರ್ ಬಹಳ ಪ್ರಮುಖವಾಗಿ ಒಂದು Supreme Court SLP 2138/24 ಒಂದು ಕೇಸ್ ಲಾವನ್ನ ತೋರಿಸ್ತಾರೆ. Mohammed Firoz Ahmed Khalid versus the State of Manipur ಅಂತ ತೋರಿಸ್ತಾರೆ. ಸೊ ಇದಾದ ಮೇಲೆ 29ನೇ ತಾರೀಕಿಗೆ ಒಂದು ಆರ್ಡರ್ ಬರುತ್ತೆ ನನಗೆ. 21 ಆದಮೇಲೆ ನನ್ನ ವಿರುದ್ಧ ಕರ್ನಾಟಕ ಸರ್ಕಾರ ಒಂದು ಕೇವೇಟ್ ಹಾಕುತ್ತೆ. ಕೇವೇಟ್ ಹಾಕುವಂತ ಇವರು ಸರ್ಕಾರದ ಪ್ರತಿನಿಧಿಗಳಾಗಿರ್ತಾರೆ. ತದನಂತರ 29ನೇ ತಾರೀಕು Waqf Board and Minority Department ಎರಡು ಬೇರೆ, ವಕ್ಫ್ ಬೋರ್ಡ್ನಲ್ಲಿ ಇರ್ತಕ್ಕಂಥ ವಿಷಯ ಬೇರೆ, ಮೈನಾರಿಟಿ ಡಿಪಾರ್ಟ್ಮೆಂಟ್. ನಾನು ಉಪಯೋಗ ಮಾಡ್ತಂಥ ಪದ "there is a deficiency of administration" ಅಂತ ಹೇಳಿದ್ರೆ, ಆರೋಪ ಮಾಡ್ಬೇಕಾದ್ರೆ ಒಂದೇ ಆರ್ಡರ್ ಮೇಲೆ ಎರಡು ಆದೇಶ ಬರುತ್ತೆ. ಒಂದನ್ನು ವಿಡ್ರಾ ಮಾಡ್ತಾರೆ, ಟರ್ಮಿನೇಟ್ ಮಾಡ್ತಾರೆ, ಟರ್ಮಿನೇಟ್ ಆರ್ಡರ್ ವಿಡ್ರಾ ಮಾಡ್ತಾರೆ. ಸೊ ಎಲ್ಲೋ ಒಂದ್ ಕಡೆ ಡಿಫಿಷಿಯನ್ಸಿ ಆಫ್ ಅಡ್ಮಿನಿಸ್ಟ್ರೇಷನ್ ಆರ್ಡರ್ ಇದೆ ಅಂತ ಹೇಳ್ತೀನಿ. ಇದು ಒಂದು. ಎರಡನೇದಾಗಿ, ಹೋದ ಮೀಟಿಂಗ್ನ ಕೋರಮ್ ಇಲ್ಲದೆ ಪೋಸ್ಟ್ಪೋನ್ ಆಗಿದೆ. ಕೋರಮ್ ಆಗೋದಕ್ಕೆ ಕ್ಲಾರಿಫಿಕೇಶನ್ ಸದಸ್ಯರು ಕೊಟ್ಟಿದ್ದಾರೆ. ಇಲ್ಲ, ಇದು ಸುಪ್ರೀಂ ಕೋರ್ಟ್ನಲ್ಲಿ ಇರೋದ್ರಿಂದ ಸಬ್ಜುಡೀಸ್ ಆಗುತ್ತೆ, ಸಬ್ಜುಡೀಸ್ ಆಗಿರೋದ್ರಿಂದ ನಾವು ಬಂದಿಲ್ಲ ಅಂತಾರೆ. ಸೊ ಮೀಟಿಂಗ್ ಅನ್ನ ಅಜೆಂಡಾದಲ್ಲಿ ತಂದ ತಕ್ಷಣನೇ ಅದು ಸಬ್ಜುಡೀಸ್ ಆಗಲ್ಲ. ಆ ಸಬ್ಜುಡೀಸ್, ಲ್ಯಾಟಿನ್ ಟರ್ಮ್ ಸಬ್ಜುಡೀಸ್ ಇದೆ. ಯಾವುದೇ ಚರ್ಚೆ ಒಂದೇನದೆ ಈ ಆದೇಶವನ್ನ ವ್ಯತಿರಿಕ್ತ ಮಾಡಿದ ಆದೇಶಕ್ಕೆ ದಾರಿ ತಪ್ಪಿಸುವಂತ ಚರ್ಚೆ ಆಯ್ತಂದ್ರೆ ಅದು ಸಬ್ಜುಡೀಸ್ ಆಗುತ್ತೆ. ಇಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾದ ಆರ್ಡರ್ ಮೇಲೆ ಏನದೆ ಇವರು ಸಿಇಒ ಇಟ್ಟಿದ್ದಾರೆ, ಅದಕ್ಕೆ ಸಬ್ಜುಡೀಸ್ ಆಗಿಲ್ಲ. ಅವ್ರು ಕೊಟ್ಟಂತ ಕಾರಣ ರೀಸನೇಬಲ್ ಅಲ್ಲ ಅಂತ ನನಗೆ ಅನಿಸ್ತು. ಆಸೀಫ್ ಅಲಿ ಅಂತೇಳಿ, ವೃತ್ತಿಯಲ್ಲಿ ವಕೀಲರು. ನಾನು ಬಾರ್ ಕೌನ್ಸಿಲ್ ಸದಸ್ಯನಾಗಿದ್ದೇನೆ. ಬಾರ್ ಕೌನ್ಸಿಲ್ ಸದಸ್ಯನಾಗಿರೋದ್ರಿಂದ ವಕ್ಫ್ ಬೋರ್ಡ್ ಸದಸ್ಯನಾಗಿದ್ದೇನೆ. All India Notary Association General Secretary ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಸರ್, ಮುಂಬರುವ ದಿನಗಳಲ್ಲಿ
ಇಲ್ಲಿ ಸಕ್ಸಸ್ ಆಗದೆ ಇರ್ತಕ್ಕಂಥ ಎಲ್ಲಾ ವಿಷಯಗಳು ಸಕ್ಸಸ್ ಆಗಿರವೆ. ನಾನು ಟರ್ಮಿನೇಷನ್ ಮಾಡ್ರು, ವಿಡ್ರಾ ಮಾಡ್ಕೊಂಡ್ರು. ಆಮೇಲೆ ಕೋರಮ್ ಆಗಿರಲಿಲ್ಲ, 18th meeting ಇದೆ, ಎಲ್ಲರೂ ಬರ್ತಾರೆ. ಸೊ ಇದರಲ್ಲಿ ಯಾವುದೇ ವಿಷಯಗಳು ವಿರೋಧವಾಗಿರೋದು ಅವುಗಳನ್ನ ಯಾವ ರೀತಿಯಾಗಿ ನಡೆಸ್ತೀವಿ ಅನ್ನೋದಿಲ್ಲ. ಎಲ್ಲರೂ ಸಹಿತವಾಗಿ 11 ಜನನು ಸೇರಿಸಿ ಸರಿ ಮಾಡ್ತಕ್ಕಂಥ ಪ್ರಯತ್ನವನ್ನ ನಮ್ಮ ಅಲಿಬಾಬಾಜಿಯವರ ಅಧ್ಯಕ್ಷ ಆಗಿದ್ದಾರೆ. ಅವರು ಸರ್ವ ಪ್ರಯತ್ನ ಮಾಡಿ ಈ ಇನ್ಸ್ಟಿಟ್ಯೂಷನ್ ಇಂದ, ಜಾಗೃತಿಯಿಂದ, ಕಾನೂನಿನ ದೃಷ್ಟಿಯಿಂದ, ಎಲ್ಲ ಅಲ್ಪಸಂಖ್ಯಾತರ ಉಪಯೋಗ ಅಂತ ದೃಷ್ಟಿಯಿಂದ ನಡ್ಸ್ಕೊಂಡು ಬರ್ತಾರೆ ಅನ್ನೋ ವಿಶ್ವಾಸ ಇದೆ.
ಸರ್, ಈ ವಿಡಿಯೋ.